ಹಲೋ ಫ್ರೆಂಡ್ಸ್, ಇವತ್ತು ನಾನು ಬಂದಿದ್ದೀನಿ ರಾಫಿನ್ ಪೆಟ್ಸ್ ಅಂಡ್ ಅಕ್ವೇರಿಯಂ. ಏನು ವಿಶೇಷ ಅಂದರೆ ಇವತ್ತು ಹೊಸ ಲೊಕೇಶನ್ ರಿವೀಲ್ ಆಗ್ತಾಯಿದೆ. ಇದು ಲೊಕೇಶನ್ ಏನಂದರೆ ಮೊದಲು ಇತ್ತೆಲ್ಲ ಶಾಪು ಅಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗಿದೆ. ಅದು ಲೊಕೇಶನ್ ನಾವು ಕವರ್ ಮಾಡೋಕ್ಕೆ ಬಂದಿದ್ದೀವಿ. ಮತ್ತು ಹೊಸ ಹೊಸ ವೆರೈಟಿ ಯಾವ್ದು ಬಂದಿದೆ ರಾಫಿನ್ ಪೆಟ್ಸ್ ಅಂಡ್ ಅಕ್ವೇರಿಯಮಲ್ಲಿ ಅದನ್ನು ಕವರ್ ಮಾಡ್ತಾ ಇದ್ದೀವಿ.
wholesale fishes ಸಿಗತ್ತೆ, ಹೋಲ್ಸೇಲ್ ಬರ್ಬೋದು, ರಿಟೇಲ್ ಬರ್ಬೋದು, ಮತ್ತೆ ಎಲ್ಲ ನಿಮ್ಗೆ ಅಸೆಸರಿ ಎಲ್ಲ ಸಿಗತ್ತೆ. ರಾಫಿನ್ ಪೆಟ್ಸ್ ಅಕ್ವೇರಿಯಂ ಬಹಳಷ್ಟು ಫೇಮಸ್ ಅಕ್ವೇರಿಯಂ ಶಾಪ್. ರೀಸೆಂಟ್ಲಿ ಬಹಳಷ್ಟು ವಿಡಿಯೋ ಅಪ್ಲೋಡ್ ಮಾಡಿದೀವಿ. ಆದ್ರೆ ಈಗ ಸ್ವಲ್ಪ ಲೊಕೇಶನ್ ಚೇಂಜ್ ಆಗಿದೆ. ಈಗ ಕೂಡ ನಿಮ್ಗೆ ಬಹಳಷ್ಟು ಸ್ಟಾಕ್ ಸಿಗತ್ತೆ. ನಿಮ್ಗೆ ಫಿಶಸ್ ಏನಾದ್ರು ತಗೊಬೇಕಂದ್ರೆ ನೀವು ರಾಫಿನ್ ಪೆಟ್ಸ್ ಅಕ್ವೇರಿಯಂ ಬನ್ನಿ. ಸೊ ಲೊಕೇಶನ್ ಚೇಂಜ್ ಎಲ್ಲಾಗಿರೋದು ಬನ್ನಿ, ನಾವು ಓನರ್ ಜೊತೆ ಮಾತಾಡೋಣ. ಹಲೋ ಸರ್, ಸೊ ಅಭಿ ನಮ್ಮ ವೀಕ್ಷಕರಿಗೆ ಹೇಳಿ ಲೊಕೇಶನ್ ಎಲ್ಲಿ ಚೇಂಜ್ ಆಗಿರೋದು, ಯಾಕಂದ್ರೆ ಬಹಳ ಜನಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಅದಕ್ಕೋಸ್ಕರ.
ಸರ್, ಇಲ್ಲಿ ಫಸ್ಟ್ ಬಂದು ಟ್ಯಾನರಿ ರೋಡ್ ಶಾಂಪೂರ್ ಮೇನ್ ರೋಡ್ ಅಲ್ಲಿ ಇತ್ತು.
ಹ್ಮ್ ಹ್ಮ್
ಇವಾಗ ಟ್ಯಾನರಿ ರೋಡ್ ಡಿಜೆಹಳ್ಳಿ ಮೇನ್ ರೋಡ್ ಅಲ್ಲಿ ಇದೆ, ಸ್ವಲ್ಪ ಮುಂದೆ ಪಕ್ಕದಲ್ಲೇ.
ಸ್ವಲ್ಪ ಮುಂದೆ ಆಗಿ. ಸೊ ಆಲ್ರೆಡಿ ಲೊಕೇಶನ್ ಅಪ್ಡೇಟ್ ಆಗ್ಬಿಟ್ಟಿದೆ ಗೂಗಲ್ ಮ್ಯಾಪ್ ಅಲ್ಲಿ, ಅಲ್ಲಿ ಬೇಕಾದ್ರೆ ನೋಡ್ಕೊಬಹುದು. ಸೊ ಬರೋ ಮುಂಚೆ ನೀವು ನೋಡ್ಕೊಂಡ್ ಬನ್ನಿ, ಲೊಕೇಶನ್ ಸ್ವಲ್ಪ ಚೇಂಜ್ ಆಗಿದೆ. ಮೊದಲು ಇತ್ತಲ್ಲ, ಅದರಿಂದ ಸ್ವಲ್ಪ ಹಿಂದೆ ಮುಂದೆ ಆಗಿದೆ ಶಾಪ್ ಲೊಕೇಶನ್. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನಾನು ಆಡ್ ಮಾಡ್ಬಿಟ್ಟಿದ್ದೀನಿ. ಆ ಮು- ಅದ್ರ ಮುಖಾಂತರ ನೀವು ಬರ್ಬೋದು, ಇಲ್ಲಾಂದ್ರೆ ಕಾಲ್ ಮಾಡ್ಕೊಂಡ್ ಬರ್ಬೋದು. ಸೊ ಮೊದಲು ತರ ನಿಮ್ಗೆ ಹೋಲ್ಸೇಲ್ ಫಿಶಸ್ ಎಲ್ಲ ಸಿಗತ್ತೆ. ಮೊದಲು ತರ ಇನ್ನೂ ಜಾಸ್ತಿ ನಿಮ್ಗೆ ಅಕ್ವೇರಿಯಂ ಫಿಶಸ್ ನೋಡಕ್ ಸಿಗತ್ತೆ. ಮತ್ತೆ ಕಮ್ಮಿ ಪ್ರೈಸ್ ಇಲ್ಲಿ ನಿಮ್ಗೆ ಸ್ಟಾರ್ಟಿಂಗ್ ಐದು ರೂಪಾಯಿಂದ ನಿಮ್ಗೆ ಅಕ್ವೇರಿಯಂ ಮೀನು ಸಿಗತ್ತೆ. ಈ ಪ್ರೈಸ್ ನಿಮ್ಗೆ ಇಲ್ಲಿ ಟ್ಯಾನರಿ ರೋಡ್ ಅಕ್ಕಪಕ್ಕದಲ್ಲಿ ಎಲ್ಲೂ ನೋಡೋಕ್ ಸಿಗೋದಿಲ್ಲ. ಸೊ ನೀವು ಫಿಶಸ್ ಏನೋ ತಗೊಬೇಕಾದ್ರೆ ಬನ್ನಿ ರಾಫಿನ್ ಪೆಟ್ಸ್ ಅಕ್ವೇರಿಯಂ. ಹೊಸ ಲೊಕೇಶನ್ ಡಿಸ್ಕ್ರಿಪ್ಷನ್ ಇದೆ, ಸ್ಕ್ರೀನ್ ಅಲ್ಲೂ ಬರ್ತಾ ಇದೆ. Thank you for watching.
So ಇಲ್ಲಿ ನಿಮಗೆ ಏನು ರೇಟ್ಗೆ ಫಿಶಸ್ ಸಿಗುತ್ತೆ ಅದನ್ನ ನಾನು ರಿವಲ್ ರಿವೀಲ್ ಮಾಡ್ತೀನಿ. ಸೊ ವಿಡಿಯೋ ಎಂಡ್ ತನಕ ನೋಡಿ, ಲೈಕ್ ಮಾಡಿ. ಇಲ್ಲಿ ಟೆಟ್ರಾಸ್ ಫಿಶಸ್ ನಿಮಗೆ ಬರೀ ಹತ್ತು ರೂಪಾಯಿಂದ, ಕಲರ್ ವಿಡಿಯೋ ಟೆಟ್ರಾಸ್ ನಿಮಗೆ ಹತ್ತು ರೂಪಾಯಿ ಸಿಗುತ್ತೆ. ಗೋಲ್ಡ್ ಫಿಶಸ್ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ ನಿಮಗೆ. ಮತ್ತು ನಿಮಗೆ starting Oscar fishes two twenty five, betta fishes ಅರವತ್ತು ರೂಪಾಯಿಗೆ ಸಿಗುತ್ತೆ. ಮತ್ತು ಕ್ಯಾಟ್ ಫಿಶಸ್ ಇದೆಯಲ್ಲ ಅದೆಲ್ಲ ಇನ್ನೂರು ರೂಪಾಯಿಗೆ, like shovelnose cat fish, red tail cat fish ಎಲ್ಲ ಇನ್ನೂರು ರೂಪಾಯಿಗೆ ಸಿಗುತ್ತೆ ರೀ ಇಲ್ಲಿ. ಮತ್ತು ಸೆನೆಗಲ್ ಫಿಶಸ್ ಇನ್ನೂರ ಇಪ್ಪತ್ತು ರೂಪಾಯಿ, ಆರೋನ ಬಂದು ಸಾವಿರದ ಆರುನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿಗೆ ಸಿಗುತ್ತೆ. ಟಾರ್ಪನ್ ಫಿಶಸ್ ಸಿಗುತ್ತೆ. ಎಕ್ಸಾಟಿಕ್ ವೆರೈಟಿ ಎಲ್ಲ ಥರದ ನಿಮಗೆ ಅಕ್ವೇರಿಯಂ ಫಿಶ್ ನೋಡೋಕೆ ಸಿಗುತ್ತೆ. ಕೋಯಿ ಫಿಶಸ್ ಹೇಳಬೇಕಂದ್ರೆ ಸ್ಟಾರ್ಟಿಂಗ್ ನಿಮಗೆ ಇಪ್ಪತ್ತು ರೂಪಾಯಿನ ಸ್ಟಾರ್ಟಿಂಗ್ ಆಗುತ್ತೆ. ಮತ್ತು ಡಾಟ್ ನ್ಯೂಸ್ ಅಂತ ಹೇಳ್ತೀವಿ, ಪ್ಯಾರೆಟ್ ಫಿಶಸ್ ಅಂತ ಹೇಳ್ತೀವಿ. ಈ ಥರ ಬಹಳಷ್ಟು ಎಕ್ಸಾಟಿಕ್ ವೆರೈಟೀಸು ಆಲ್ಬಿನೋ ಆರೋನ ಕೂಡ ಇಲ್ಲಿ ಸ್ಟಾಕ್ ಇದ್ದಾವೆ. ಮತ್ತು ಎಷ್ಟು ಸುಂದರವಾದ ನಿಮಗೆ ಆಸ್ಕರ್ ಫಿಶಸ್ ನೋಡೋಕೆ ಸಿಗ್ತಾ ಇದೆ. ಬರೀ ಇನ್ನೂರ ಇಪ್ಪತ್ತು ರೂಪಾಯಿಗೆ ಆಸ್ಕರ್ ಫಿಶಸ್ ನೋಡೋಕೆ ಸಿಗ್ತಾ ಇದೆ ಈ ಥರ ಕ್ವಾಲಿಟಿ. ಮತ್ತು angel fishes forty rupees, platies ten rupees, cichlids hundred rupees. ಈ ಥರ ಎಲ್ಲ ಕಮ್ಮಿ ಪ್ರೈಸ್ಗೆ ನಿಮಗೆ ಫಿಶಸ್ ನೀವು ತೊಗೊಬೇಕಂದ್ರೆ ಟ್ಯಾನರಿ ರೋಡ್ ಬ್ಯಾಂಗ್ಳೂರ್ಗೆ ರಾಫಿನ್ ಪೆಟ್ಸ್ ಅಂಡ್ ಅಕ್ವೇರಿಯಂಗೆ ಬನ್ನಿ. ನಂಬರ್ ಸ್ಕ್ರೀನಲ್ಲಿ ಬರ್ತಾ ಇದೆ. ಒಂದೇ ವಿಡಿಯೋ ಕವರ್ ಮಾಡೋಕ್ಕಾಗಲ್ಲ, ಸೊ ಅದಕ್ಕೋಸ್ಕರ ಫುಲ್ ವಿಡಿಯೋ ಕೆ ಎಸ್ ಅಕ್ವೇರಿಯಮ್ಸಲ್ಲಿ ಅಪ್ಲೋಡ್ ಆಗಿದೆ, ಹೋಗಿ ನೋಡಿ. Thank you for watching.